ನಮಸ್ಕಾರ ಎಲ್ಲರಿಗೂ, Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಆರೋಗ್ಯಕರ ಪರೋಟವನ್ನು ಮಾಡ್ತಾ ಇದ್ದೇವೆ. ಅದುವೇ ಪಾಲಕ ಸೊಪ್ಪಿನ ಪರಾಟ. ಇದು ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ಗೂ ಆಗುತ್ತದೆ ಹಾಗೂ ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತದೆ. ಇದು ಬೇಗನೆ ಸುಲಭವಾಗಿ ಮಾಡ್ಕೋಬೋದು. ಈಗ ಪಾಲಕ್ ಸೊಪ್ಪು ತಗೊಂಡಿದ್ದೆ, ಒಲೆ ಮೇಲೆ ನೀರು ಬಾಯ್ಲ್ ಆಗ್ತಿದೆ, ಅದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ತಗೊಂಡಷ್ಟು ಪಾಲಕ್ ಸೊಪ್ಪು ಒಳ್ಳೆಯದು, ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನೋಡಿ, ಪಾಲಕ್ ಸೊಪ್ಪು 1 ಮಿನಿಟ್ ಬಾಯ್ಲ್ ಆದರೆ ಸಾಕು. 1 ಮಿನಿಟ್ ಆದಮೇಲೆ ಸ್ಟವ್ನ ಆಫ್ ಮಾಡೋಣ. ಈಗ 1 ಮಿನಿಟ್ ಆಗಿದೆ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಪಾಲಕ್ ಸೊಪ್ಪನ್ನ ತಗೊಂಡು ನೋಡಿ, ಕೋಲ್ಡ್ ವಾಟರ್ ಇಟ್ಕೊಂಡಿದ್ದೆ, ಅದಕ್ಕೆ ಹಾಕೊಳ್ಳೋಣ. ಈ ರೀತಿ ಕೋಲ್ಡ್ ವಾಟರ್ಗೆ ಹಾಕೊಳ್ಳೋದ್ರಿಂದ ಕಲರ್ ಹಾಗೇ ಇರುತ್ತೆ, ಗ್ರೀನ್ ಕಲರ್ ಬರುತ್ತೆ. ಚೆಕ್ ಅಂತ ಕೋಲ್ಡ್ ವಾಟರ್ಗೆ ಹಾಕೊಂಡ್ಬಿಡ್ಬೇಕು. ನೋಡಿ, ಈಗ ಪಾಲಕ್ ಸೊಪ್ಪನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೀರನ್ನ ಹಿಂಗೆ ಸೋರಿಸ್ಕೊಂಡು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೆ. 5-6 ಹಸಿಮೆಣ್ಸಿನ್ಕಾಯಿ, ಮಕ್ಳಿಗೆ ಮಾಡೋದಾದರೆ ಹಸಿಮೆಣ್ಸಿನ್ಕಾಯಿನ ಸ್ಲಿಪ್ ಮಾಡ್ಬೋದು, ಇಲ್ಲ ಕಮ್ಮಿ ಹಾಕ್ಕೋಬೋದು. ಹಾಗೂ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ಹಾಕೊಂಡ್ಬಿಟ್ರೆ ಆಯಿತು. ಗೋಧಿ ಹಿಟ್ಟು ಎಲ್ಲ ಸೇರಿ ಈಗ ನೈಸಿಗೆ ರುಬ್ಕೊಳ್ಳೋಣ ಮಿಕ್ಸಿ. ನೋಡಿ, ನೈಸಿಗೆ ಈಗ ರುಬ್ಕೊಂಡಿದ್ದೆ. ಈಗ ಅಜ್ವಾಯಿನ್ ತೊಗೊಂಡಿದ್ದೆ, ಇದನ್ನು ಕೈಯಲ್ಲಿ ಕ್ರಷ್ ಮಾಡಿ ಗೋಧಿ ಹಿಟ್ಟಿಗೆ ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಬ್ಬಿರೋಂಥ ಪಾಲಕ್ ಪ್ಯೂರಿನ ಗೋಧಿ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ ನೋಡ್ಕೊಂಡು. ಈಗ ಕಲಿಸ್ಕೊಳ್ಳೋಣ ಗೋಧಿ ಹಿಟ್ಟನ್ನ. ಬೇಕಿದ್ದಲ್ಲಿ ನೀರು ಹಾಕ್ಕೊಂಡ್ರಾಯ್ತು. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಮಿತ್ಕೊಳ್ಳೋಣ. ಈಗ ನೋಡಿ, ಎಷ್ಟು ಗ್ರೀನ್ ಕಲರ್ ಬಂದಿದೆ. ನೋಡಿ, ಮಿತ್ಕೊಂಡಾಗಿದೆ. ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಇದಕ್ಕೆ ಕುಕ್ಕಿಂಗ್ ಆಯಿಲ್ ಮೇಲ್ಗಡೆ ಹಾಕ್ಕೊಂಡು ಒಂದ್ಸಲ ಮಿತ್ಕೊಂಡು ಇಕ್ಕೊಳ್ಳೋಣ. ನೋಡಿ, ಎಲ್ಲ ಮಿತ್ಕೊಂಡಾಗಿದೆ. ಈಗ ಇದಕ್ಕೆ 10 ನಿಮಿಷ ರೆಸ್ಟ್ ಕೊಡೋಣ. ನೋಡಿ, ಈಗ 10 ನಿಮಿಷ ರೆಸ್ಟ್ ಆಗಿದೆ. ಈಗ ಉಂಡೆ ಮಾಡ್ಕೊಳ್ಳೋಣ ಈ ರೀತಿ ಗುಂಡೆಗೆ.
ಈಗ ಗೋಧಿ ಹಿಟ್ಟಲ್ಲಿ ಇದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮೊದಲಿಗೆ ಗುಂಡಿಗೆ ಒತ್ಕೊಳ್ಳೋಣ. ಈಗ ಗುಂಡಿಗೆ ಒತ್ಕೊಂಡಿದೆ. ಈಗ ಇದಕ್ಕೆ ತುಪ್ಪ ಸವರ್ಕೊಳ್ಳೋಣ ಎಲ್ಲ ಕಡೆನೂ. ನೋಡಿ, ಈಗ ಇದನ್ನು ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡು ಇಲ್ಲೂ ಸಹ ತುಪ್ಪ ಸವರ್ಕೊಳ್ಳೋಣ. ಈಗ ಇದನ್ನು ಮತ್ತೊಮ್ಮೆ ಮಡ್ಚ್ಕೊಂಡು ಹೊತ್ಕೊಳ್ಳೋಣ. ಹಸಿಟ್ಟು ಹಾಕ್ಕೊಂಡು ಗೋಧಿ ಹಿಟ್ಟು ಪರೋಟ ಟೈಪು ಸ್ಕ್ವಯರ್ ಆಗು ಮಾಡ್ಕೋಬೋದು, ರೌಂಡಿಗೆ ನಿಮ್ಗೆ ಯಾವ ಟೈಪ್ ಬೇಕಾದ್ರೂ ಹೊತ್ಕೋಬೋದು. ನೋಡಿ, ಪರೋಟ ಟೈಪ್ ಹೊತ್ಕೊಂಡಿದ್ದೆ. ಈಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಮಿಕ್ಕಿದ್ದು ಕೂಡ ಹಾಗೆ ಮಾಡ್ಕೊಳ್ಳೋಣ. ನೋಡಿ, ಪರೋಟ ಎಲ್ಲ ಹೊತ್ಕೊಂಡಿದ್ದೆ. ಈಗ ಒಲೆ ಮೇಲೆ ತವಾ ಇಟ್ಕೊಂಡಿದ್ದೆ. ಈಗ ತವದ ಮೇಲೆ ಹಾಕ್ಕೊಳ್ಳೋಣ. ಈಗ ಮಗ್ಚಿ ಹಾಕ್ಕೊಳ್ಳೋಣ. ಅದಕ್ಕೆ ತುಪ್ಪ ಅಥವಾ ಎಣ್ಣೆ ಕೂಡ ಹಾಕ್ಕೋಬೋದು. ಅದ್ರ ಮೇಲೆ ಚೆನ್ನಾಗಿ ಸವರ್ಕೊಳ್ಳೋಣ ತುಪ್ಪನ. ಮತ್ತೊಂದು ಕಡೆ ಮಗ್ಚಿ ಹಾಕ್ಕೊಂಡು ಎಲ್ಲೂ ಕೂಡ ಸವರ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಪರೋಟ. ನೋಡಿ, ಈಗ ಪರೋಟ ಆಗಿದೆ. ತಟ್ಟೆಗೆ ಹಾಕ್ಕೊಳ್ಳೋಣ. ಮಿಕ್ಕಿದ್ನು ಕೂಡ ಅದೇ ರೀತಿ ಮಾಡ್ಕೊಳ್ಳೋಣ. ಎಲ್ಲನೂ ತವಾ ಮೇಲೆ ಹಾಕ್ಕೊಂಡು ಸುಟ್ಟುಕೊಳ್ಳೋಣ. ನೋಡಿ, ಆರೋಗ್ಯಕರ ಪಾಲಕ್ ಸೊಪ್ಪಿನ ಪರೋಟ ರೆಡಿಯಾಗಿದೆ. ಅದರ ಜೊತೆ ಸವಿಯಲು ಉಪ್ಪಿನಕಾಯಿ, ಮೊಸರು ಕೂಡ ಇದೆ. ಮೊಸರಿಗೆ ಉಪ್ಪಿನಕಾಯಿಗೆ ಬೊಂಬಾಟಾಗಿರುತ್ತದೆ. ಮಕ್ಳಿಗಂತೂ ಪರೋಟ ತುಂಬ ಇಷ್ಟ ಆಗುತ್ತದೆ. ಮಕ್ಳಿಗೆ ಮಾಡೋರು ಹಸಿಮೆಣ್ಸಿನ್ಕಾಯಿನ ಸ್ಲಿಪ್ ಮಾಡ್ಬೋದು ಅಥವಾ ಕಮ್ಮಿ ಹಾಕ್ಕೋಬೋದು. ಪಾಲಕ್ ಸೊಪ್ಪನ್ನ ಮೊದಲು ಬಿಸಿನೀರಲ್ಲಿ ಒಂದು ನಿಮಿಷ ಬಾಯ್ಲ್ ಮಾಡಿ ಕೋಲ್ಡ್ ವಾಟರ್ ಹಾಕಿ ಮಾಡೋದ್ರಿಂದ ಚಪಾತಿ ಪರೋಟ ಹಸಿರು ಕಲರೇ ಇರುತ್ತದೆ. ತುಂಬ ಚೆನ್ನಾಗಿರುತ್ತದೆ. ಬ್ರೇಕ್ಫಾಸ್ಟಿಗೆ, ಲಂಚಿಗೆ, ರಾತ್ರಿ ಡಿನ್ನರ್ ಅಂತೂ ಬೊಂಬಾಟಾಗಿರುತ್ತದೆ. ಲಂಚ್ ಬಾಕ್ಸು ಕೂಡ ತುಂಬ ಚೆನ್ನಾಗಿರ್ತದೆ. ಈಗ ಇದು ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಪದ್ರ ಪದ್ರವಾಗಿ ಬಂದಿದೆ ಪರೋಟ, ಚೆನ್ನಾಗಿದೆ ಅಲ್ಲ? ಈಗ ಟೇಸ್ಟ್ ಮಾಡೋ ಹೇಳ್ತೀನಿ. ಮೊದಲಿಗೆ ಉಪ್ಪಿನಕಾಯಿ ಜೊತೆ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ ಪಾಲಕ್ ಸೊಪ್ಪಿನ ಪರೋಟ. ಬೇಗನೆ ಸುಲಭ ಕೂಡ ಮಾಡ್ಕೋಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ, ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching.